ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ಇವತ್ತಿನ ಈ ವಿಡಿಯೋದಲ್ಲಿ ನಾವು ವಿದ್ಯುತ್ ಶಕ್ತಿ ಪಾಠದಲ್ಲಿ ಬರುವ 2 ಅಂಕದ ಮುಖ್ಯ ಪ್ರಶ್ನೆಗಳ ಬಗ್ಗೆ ಗಮನ ಹರಿಸೋಣ. ಮೊದಲನೇ ಪ್ರಶ್ನೆ 20ನೇ ಪ್ರಶ್ನೆ, ಓಮ್ನ ನಿಯಮವನ್ನು ನಿರೂಪಿಸಿ. ಸ್ಥಿರವಾದ ತಾಪಮಾನದಲ್ಲಿ ವಿದ್ಯುತ್ ಮಂಡಲದಲ್ಲಿನ ಲೋಹದ ತಂತಿಯ ನಡುವಿನ ವಿಭವಾಂತರ ವಿ ಅದರ ಮೂಲಕ ಹರಿಯುವ ವಿದ್ಯುತ್ ಪ್ರವಾಹಕ್ಕೆ ನೇರ ಅನುಪಾತದಲ್ಲಿರುತ್ತದೆ. ಇದನ್ನೇ ಓಮ್ನ ನಿಯಮ ಎಂದು ಕರೆಯುತ್ತಾರೆ. ಇದನ್ನು ಗಣಿತೀಯವಾಗಿ ವಿ ನೇರ ಅನುಪಾತ ಐ ಅಥವಾ V divided by I is equal to ಸ್ಥಿರಾಂಕ. ಸೊ ಇಲ್ಲಿ ಸ್ಥಿರಾಂಕವಾಗಿ ನಾವು ಆರ್ ರೋಧವನ್ನು ಬಳಸ್ತೇವೆ. So V divided by I is equal to ಸ್ಥಿರಾಂಕ ಆರ್ ಎಂಬ ಸಂಕೇತದಿಂದ ಸೂಚಿಸಿದ್ದೇವೆ. So V is equal to I into R. 2 ಅಂಕಗಳ ಪ್ರಶ್ನೆಗಳಲ್ಲಿ ಮುಂದಿನ ಪ್ರಶ್ನೆ, ವಾಹಕದ ರೋಧವು ಅವಲಂಬಿಸಿದ ಅಂಶಗಳನ್ನು ವಿವರಿಸಿ. ಉತ್ತರ: ವಾಹಕದ ಉದ್ದ, ವಾಹಕದ ಅಡ್ಡಕೊಯ್ತ, ವಸ್ತುವಿನ ಪ್ರಾಕೃತಿಕ ಗುಣ. ತಂತಿಯ ಉದ್ದವನ್ನು ದ್ವಿಗುಣಗೊಳಿಸಿದಾಗ ಅಮೀಟರ್ನ ಸೂಚ್ಯಂಕವು ಅರ್ಧದಷ್ಟು ಕಡಿಮೆಯಾಗುತ್ತದೆ. ಒಂದೇ ರೀತಿಯ ವಸ್ತುವಿನ ಮತ್ತು ಸಮಾನ ಉದ್ದವಿರುವ ದಪ್ಪವಾದ ತಂತಿಯನ್ನು ಬಳಸಿದಾಗ ಅಮೀಟರ್ ಸೂಚ್ಯಂಕ ಹೆಚ್ಚಾಗಿ ತೋರಿಸುತ್ತದೆ. ವಿಭಿನ್ನ ವಸ್ತುಗಳ ಒಂದೇ ಉದ್ದ ಮತ್ತು ದಪ್ಪವಿರುವ ತಂತಿಯನ್ನು ಬಳಸಿದಾಗ ಅಮೀಟರ್ ಸೂಚ್ಯಂಕದಲ್ಲಿ ಬದಲಾವಣೆ ಕಂಡುಬರುತ್ತದೆ. ಮುಂದಿನ ಪ್ರಶ್ನೆ, ಮಿಶ್ರಲೋಹಗಳನ್ನು ಉಷ್ಣೋತ್ಪಾದನಾ ಸಾಧನಗಳ ತಯಾರಿಕೆಯಲ್ಲಿ ಬಳಸುತ್ತಾರೆ ಏಕೆ? ಕಾರಣ ಕೊಡಿ. ಉತ್ತರ: ಮಿಶ್ರಲೋಹಗಳ ರೋಧಶೀಲತೆ ಹೆಚ್ಚಾಗಿರುವುದರಿಂದ ಆವೇಶಗಳ ಹರಿಯುವಿಕೆಗೆ ಅಡ್ಡಿಯಿಂದ ಅದರ ಉಷ್ಣತೆ ಹೆಚ್ಚಾಗುತ್ತದೆ. ಆದ್ದರಿಂದ ಮಿಶ್ರಲೋಹಗಳನ್ನು ಉಷ್ಣೋತ್ಪಾದನಾ ಸಾಧನಗಳ ತಯಾರಿಕೆಯಲ್ಲಿ ಬಳಸುತ್ತಾರೆ. ಮುಂದಿನ ಪ್ರಶ್ನೆ, ವಿದ್ಯುತ್ ಉಪಕರಣಗಳನ್ನು ಸರಣಿ ಕ್ರಮದಲ್ಲಿ ಜೋಡಿಸುವುದು ಅಪ್ರಾಯೋಗಿಕ ಹಾಗೂ ಸಮಾಂತರವಾಗಿ ಜೋಡಿಸುವುದು ಸೂಕ್ತ ಏಕೆ? ಉತ್ತರ: ಸರಣಿಯಲ್ಲಿ ಮಂಡಲದ ಪ್ರತಿಯೊಂದು ಭಾಗದಲ್ಲಿಯೂ ವಿದ್ಯುತ್ ಪ್ರವಾಹ ಸ್ಥಿರವಾಗಿರುತ್ತದೆ. ಆದರೆ ಬೇರೆ ಬೇರೆ ವಿದ್ಯುತ್ ಸಾಮಗ್ರಿಗಳಿಗೆ ಬೇಕಾದ ವಿದ್ಯುತ್ನ ಪ್ರಮಾಣ ಬೇರೆ ಬೇರೆಯಾಗಿರುತ್ತದೆ. ಸರಣಿಯಲ್ಲಿ ಯಾವುದಾದರೂ ಒಂದು ಘಟಕ ವಿಫಲವಾದರೂ ಮಂಡಲವು ಮುರಿದು ಹೋಗುತ್ತದೆ. ಸಮಾಂತರದಲ್ಲಿ ವಿದ್ಯುತ್ ಉಪಕರಣಗಳ ಮೂಲಕ ಹರಿಯುವ ವಿದ್ಯುತ್ ಪ್ರವಾಹ ವಿಭಜಿಸುತ್ತದೆ. ಮುಂದಿನ ಪ್ರಶ್ನೆ, ಜೌಲನ ಉಷ್ಣೋತ್ಪಾದನಾ ನಿಯಮವನ್ನು ನಿರೂಪಿಸಿ.
ಉತ್ತರ, ರೋಧಕದಲ್ಲಿ ಉತ್ಪತ್ತಿಯಾದ ಉಷ್ಣವು ಕೊಟ್ಟಿರುವ ರೋಧದಲ್ಲಿ ಪ್ರವಹಿಸುತ್ತಿರುವ ವಿದ್ಯುತ್ ಪ್ರವಾಹದ ವರ್ಗಕ್ಕೆ ನೇರ ಅನುಪಾತದಲ್ಲಿರುತ್ತದೆ. ಕೊಟ್ಟಿರುವ ವಿದ್ಯುತ್ ಪ್ರವಾಹಕ್ಕೆ ರೋಧವು ನೇರ ಅನುಪಾತದಲ್ಲಿರುತ್ತದೆ. ರೋಧಗಳ ಮೂಲಕ ಹರಿಯುವ ವಿದ್ಯುತ್ ಪ್ರವಾಹದ ಕಾಲಕ್ಕೆ ನೇರ ಅನುಪಾತದಲ್ಲಿರುತ್ತದೆ. ಮುಂದಿನ ಪ್ರಶ್ನೆ ಪರೀಕ್ಷೆಯ ದೃಷ್ಟಿಯಿಂದ ಅತಿ ಮುಖ್ಯವಾಗಿರುವ ಪ್ರಶ್ನೆಯಾಗಿದೆ. ವಿದ್ಯುತ್ ಪ್ರವಾಹದ ಉಷ್ಣೋತ್ಪಾದನಾ ಪರಿಣಾಮದ ಪ್ರಾಯೋಗಿಕ ಅನ್ವಯಗಳನ್ನು ತಿಳಿಸಿ. ಉತ್ತರ, 1. ವಿದ್ಯುತ್ ತಂತು ಬಲ್ಬ್ನಲ್ಲಿ ತಂತು ಸಾಧ್ಯವಾದಷ್ಟು ಉಷ್ಣಶಕ್ತಿಯನ್ನು ತನ್ನಲ್ಲಿ ಉಳಿಸಿಕೊಳ್ಳುವುದರ ಮೂಲಕ ಹೆಚ್ಚಿನ ಬೆಳಕನ್ನು ನೀಡುತ್ತದೆ. ಎರಡನೇ ಸಾಧನ ವಿದ್ಯುತ್ ಫ್ಯೂಸ್. ವಿದ್ಯುತ್ ಫ್ಯೂಸ್ ನಿಗದಿತ ಪ್ರಮಾಣಕ್ಕಿಂತ ಹೆಚ್ಚಿನ ಪ್ರಮಾಣದ ವಿದ್ಯುತ್ ಪ್ರವಾಹವು ಮಂಡಲದ ಮೂಲಕ ಪ್ರವಹಿಸಿದಾಗ ಫ್ಯೂಸ್ ತಂತಿಯ ತಾಪವು ಹೆಚ್ಚಿ ವಿದ್ಯುತ್ ಮಂಡಲವು ಕಡಿತವಾಗುತ್ತದೆ. ಮುಂದಿನ ಪ್ರಶ್ನೆ, 1 ಕಿಲೋವ್ಯಾಟ್ ಗಂಟೆಯ ಮೌಲ್ಯ ಎಷ್ಟು? 1 ಕಿಲೋವ್ಯಾಟ್ ಗಂಟೆ. ಈ ಸ್ಕ್ರೀನ್ ಮೇಲೆ ನಿಮಗೆ ಕೆಲವು ಮೌಲ್ಯಗಳು ಕಾಣಿಸ್ತಾ ಇವೆ. ಇಲ್ಲಿ 1 ಕಿಲೋವ್ಯಾಟ್ ಗಂಟೆಯನ್ನ ಮೊದಲು 1 ಕಿಲೋ ಅಂದರೆ 1 ಕಿಲೋವ್ಯಾಟ್ ಅಂದರೆ 1000 ವ್ಯಾಟ್ ಆಗಿ ಪರಿವರ್ತಿಸಿಕೊಳ್ಳಬೇಕು. ಅದೇ ರೀತಿಯಾಗಿ 1 ಗಂಟೆ ಎಚ್ ಅಂತ ಇದೆಯಲ್ಲ, ಎಚ್ ಅಂದರೆ ಗಂಟೆ. ಒಂದು ಗಂಟೆಯಲ್ಲಿ 60 ನಿಮಿಷಗಳು, ಪ್ರತಿ ನಿಮಿಷದಲ್ಲಿ 60 ಸೆಕೆಂಡ್ಗಳಿರುವುದರಿಂದ ಒಂದು ಗಂಟೆಯಲ್ಲಿರುವ ಒಟ್ಟು ಸೆಕೆಂಡ್ಸ್ಗಳು 3600. ಆದ್ದರಿಂದ 1000 ಗುಂಡ್ಲೆ 3600, ಇದರ ಒಟ್ಟು ಮೌಲ್ಯ 3.6 ಗುಂಡ್ಲೆ 10⁶ ಜೂಲ್ಸ್. ಇದು 1 ಕಿಲೋವ್ಯಾಟ್ ಗಂಟೆಯ ಮೌಲ್ಯವಾಗಿರುತ್ತದೆ. ಮುಂದಿನ ಪ್ರಶ್ನೆ 27ನೇ ಪ್ರಶ್ನೆ, ರೋಧಗಳ ಸರಣಿ ಹಾಗೂ ಸಮಾಂತರ ಜೋಡಣೆಗಳ ನಡುವಿನ ವ್ಯತ್ಯಾಸ ತಿಳಿಸಿ. ರೋಧಗಳ ಸರಣಿ ಜೋಡಣೆ ಒಂದೇ ರೀತಿಯ ವಿದ್ಯುತ್ ಪ್ರವಾಹ ಇರುತ್ತದೆ ಸರಣಿ ಜೋಡಣೆಯಲ್ಲಿ. ರೋಧಗಳ ಸಮಾಂತರ ಜೋಡಣೆಯಲ್ಲಿ ಒಂದೇ ರೀತಿಯ ವಿದ್ಯುತ್ ಪ್ರವಾಹ ಇರುವುದಿಲ್ಲ. ರೋಧಗಳ ಸರಣಿ ಜೋಡಣೆಯಲ್ಲಿ ಬಲ್ಬ್ನ ಪ್ರಕಾಶಮಾನತೆ ಕಡಿಮೆಯಾಗಿರುತ್ತದೆ. ರೋಧಗಳ ಸಮಾಂತರ ಜೋಡಣೆಯಲ್ಲಿ ಬಲ್ಬ್ನ ಪ್ರಕಾಶಮಾನತೆ ಹೆಚ್ಚಾಗಿರುತ್ತದೆ. ರೋಧಗಳ ಸರಣಿ ಜೋಡಣೆಯಲ್ಲಿ ಒಟ್ಟು ರೋಧ ಹೆಚ್ಚಾಗಿರುತ್ತದೆ. ರೋಧಗಳ ಸಮಾಂತರ ಜೋಡಣೆಯಲ್ಲಿ ಒಟ್ಟು ರೋಧ ಕಡಿಮೆಯಾಗಿರುತ್ತದೆ. ಸರಣಿ ಜೋಡಣೆಯಲ್ಲಿ ಒಂದು ಘಟಕ ವಿಫಲವಾದರೆ ಮಂಡಲ ಮುರಿದು ಹೋಗುತ್ತದೆ. ಆದರೆ ಸಮಾಂತರ ಜೋಡಣೆಯಲ್ಲಿ ಒಂದು ಘಟಕ ವಿಫಲವಾದರೂ ಸಹ ಮಂಡಲ ಮುರಿದು ಬೀಳುವುದಿಲ್ಲ.
ಇದೇ ಪಾಠದಲ್ಲಿ ಬರುವ ಇನ್ನಿತರ ಅಂಶಗಳ ಕಡೆಗೆ ಮಕ್ಕಳು ಗಮನ ಹರಿಸಬೇಕು. ಇವು ಪರೀಕ್ಷೆಯ ದೃಷ್ಟಿಯಿಂದ ತುಂಬ ಮುಖ್ಯವಾಗಿರುತ್ತವೆ. ಅವು ಯಾವಪ್ಪ ಅಂತಂದರೆ, ವಿದ್ಯುತ್ ಮಂಡಲದಲ್ಲಿ ಸಾಮಾನ್ಯವಾಗಿ ಉಪಯೋಗಿಸುವ ಸಾಂಪ್ರದಾಯಿಕ ಚಿಹ್ನೆಗಳನ್ನು ರೂಢಿ ಮಾಡಿಕೊಳ್ಬೇಕು. ಸರಳ ವಿದ್ಯುತ್ ಮಂಡಲದ ಚಿತ್ರವನ್ನು ರೂಢಿ ಮಾಡಿಕೊಳ್ಳಬೇಕು. ಓಮ್ನ ನಿಯಮದ ಮಂಡಲದ ಚಿತ್ರ ರೂಢಿ ಮಾಡಿಕೊಳ್ಳಬೇಕು. ಸರಣಿ ಕ್ರಮದಲ್ಲಿ ರೋಧಕಗಳ ಚಿತ್ರ ರೂಢಿ ಮಾಡಿಕೊಳ್ಳಬೇಕು. ಸಮಾಂತರದಲ್ಲಿರುವ ರೋಧಕಗಳ ಚಿತ್ರವನ್ನು ರೂಢಿ ಮಾಡಿಕೊಳ್ಳಬೇಕು. ಇನ್ನು ಈ ಪಾಠದಲ್ಲಿ ಬರುವ ಸಮಸ್ಯೆಗಳು ಅತಿ ಮುಖ್ಯವಾಗಿದ್ದು, ವಾರ್ಷಿಕ ಪರೀಕ್ಷೆಯಲ್ಲಿ ಒಂದು ಅಥವಾ ಎರಡು ಸಮಸ್ಯೆಗಳು ಬರುವ ಸಾಧ್ಯತೆ ಇರುತ್ತದೆ. ಆದ್ದರಿಂದ ಮಕ್ಕಳು ಹಳೆಯ ಪ್ರಶ್ನೆ ಪತ್ರಿಕೆಯಲ್ಲಿ ಹಾಗೂ ಪುಸ್ತಕದಲ್ಲಿ ನೀಡುವ ಸಮಸ್ಯೆಗಳನ್ನು ಬಿಡಿಸಿ ರೂಢಿ ಮಾಡಿಕೊಳ್ಳುವುದು ಅತಿ ಮುಖ್ಯವಾಗಿರುತ್ತದೆ.